ಇವತ್ತು ಪ್ರಥಮವಾಗಿ 1994ರಂದು ಯಲಬುರ್ಗಾದಲ್ಲಿ ಸಮಾಜ ಹುಟ್ಟಿದ ನಾಡಿನಿಂದ ನಾವು ಯಲಬುರ್ಗಾ ತಾಲೂಕು ಮತ್ತು ಕುಕ್ನೂರು ತಾಲೂಕಿನಿಂದ ಕೊಪ್ಪಳ ಜಿಲ್ಲೆಯಿಂದ ಒಟ್ಟಾರೆ ಬಂದಿದ್ದೇವೆ. ಇಲ್ಲಿ TV ಮಾಧ್ಯಮದಲ್ಲಿ ಬರ್ತಾ ಇರೋದನ್ನು ನೋಡಿ ನಾವು ಇವತ್ತು ಉತ್ತರ ಕೊಡ್ತಾ ಇದ್ದೇವೆ. ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಇಲ್ಲ ಸ್ವಾಮೀಜಿಗಳು ಅಡ್ಮಿಟ್ ಆಗಿರೋದು ಪ್ರಚಾರ ಪಡೀಲಿಕ್ಕೆ ಅಂಥೇಳಿ ಹೇಳಿದ್ದಾನೆ. ದಯವಿಟ್ಟು ಸಮಾಜವನ್ನು ಕಟ್ಟಿ ಬೆಳೆಸಿದವರು ನಮ್ಮ ಯಲಬುರ್ಗಾ ತಾಲೂಕಿನವರು. ನಾವು ಸತ್ಯವನ್ನು ಹೇಳೋಕ್ಕೆ ಇಲ್ಲಿ ಬಂದೀವಿ. ದಯವಿಟ್ಟು ಬಂದು ಈ ಒಂದು ಕೆರೋಡಿ ಹಾಸ್ಪಿಟಲು, ಇದು ಬಾಗಲಕೋಟೆಗೆ ಪ್ರಖ್ಯಾತ ಹಾಸ್ಪಿಟಲ್. ಇವತ್ತು ಡಾಕ್ಟ್ರ್ ಸುಳ್ಳು ಅಥವಾ ನಾವೆಲ್ಲ ಯಲಬುರ್ಗಾ ತಾಲೂಕಿನಿಂದ ಬಂದಂಥ ಜನ ಸುಳ್ಳು ಅನ್ನೋದನ್ನು ತಾವು ವಿಚಾರ ಮಾಡಿ ಹಾಸ್ಪಿಟ್ಲಿಗೆ ಬಂದು ತಾವು ಖುದ್ದಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಈ ರೀತಿ ಕೆಟ್ಟದ್ದಾಗಿ ಸಮಾಜವನ್ನು ಒಡೆಯುವಂಥ ಕೆಲಸವನ್ನು, ಹೇಳಿಕೆಯನ್ನು ಕೊಡಬಾರ್ದು ಅಂತ ಹೇಳಿ ನಾನು ಆ ದೊಡ್ಡ ಮಹಾನುಭಾವನಿಗೆ ಉತ್ತರವನ್ನು ಹೇಳ್ತಾ ಇದ್ದೀನಿ.
ಸರ್, ಈಗ Kashappanavar ಹುಬ್ಬಳ್ಳಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಹೇಳ್ತಾರೆ, ನಾವು ಪರ್ಯಾಯ ಸ್ವಾಮೀಜಿಯವರ ನಡವಳಿಕೆ ಬದಲಾಗಿದೆ, ಸ್ವಾಮೀಜಿಯವರು ಹುಬ್ಬಳ್ಳಿ ಬೆಳಗಾವಿಯಲ್ಲಿ ಮನೆ ಮಾಡಿದ್ದಾರೆ, ಹಾಗಾಗಿ ನಾವು ಪರ್ಯಾಯ ಸ್ವಾಮೀಜಿಯನ್ನ ನೇಮಿಸ್ತೇವೆ, ಟ್ರಸ್ಟ್ ಅಧ್ಯಕ್ಷ ನಾನೇ ಇದ್ದೇನೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇವತ್ತು ಸ್ವಾಮೀಜಿಯವ್ರನ್ನ ಬದಲಾವಣೆ ಮಾಡಲಿಕ್ಕೆ ಕಾಶಪ್ಪ ಒಬ್ಬನೇ ಈ ರಾಜ್ಯಕ್ಕೆ ಅಧಿಪತಿ ಅಲ್ಲ. ಇಡೀ ರಾಜ್ಯದ ದೇಶದ ಜನ ಇವತ್ತು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಹಿಂದೆ ಇದ್ದಾರೆ ಅನ್ನೋದು ಅವರು ತಿಳ್ಕೊಂಡು ಮಾತಾಡ್ಬೇಕಾಗತ್ತೆ. ಇವತ್ತು ಸ್ವಾಮೀಜಿಯವರು ಹೆಂಗಿದ್ದಾರೆ ಅಂದ್ರೆ ಇವತ್ತು ಇಡೀ ನಾಡಿಗೆ ಗೊತ್ತಿದೆ. ಹಾಗಾಗಿ ಅವ್ರ ಬಗ್ಗೆ ಯಾರೇನು ಮಾತಾಡಿದ್ರು ಎಳ್ಳಷ್ಟು ಏನೂ ಸಮಾಜಕ್ಕೆ ಆಗೋದಿಲ್ಲ. ಅದು ಮಾತಾಡೋದ್ರಿಗೆ ಮಾತ್ರ ಅದು ಅನ್ವಯ ಆಗುತ್ತೆ ಹೊರತು ಸ್ವಾಮೀಜಿಗಳಿಗೆ ಮಾತ್ರ ಯಾವುದೂ ಏನೂ ಎಳ್ಳಷ್ಟು ಏನೂ ಫರ್ಕ್ ಆಗೋದಿಲ್ಲ, ಅವ್ರಿಗೆ ಯಾವುದೂ ವ್ಯತ್ಯಾಸ ಆಗೋದಿಲ್ಲ. ಈ ಆರೋಗ್ಯದಿಂದ ಬಂದು ಅವರು ಮತ್ತೂ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡ್ತಾರೆ.
ಅವರಾಗಿ ಅವರಾಗಿ ಪೀಠ ಬಿಟ್ಟು ಹೋದ್ರೆ ಭಾಳ ಸಂತೋಷ ಅನ್ನೋ ಮಾತನ್ನ Kashappanavar ಹೇಳಿದ್ರು.
ಅವರು ಏನಾದರೂ ತಂತ್ರವನ್ನು ಹುಡ್ತಾ ಇದ್ದಾರೆ. ಈಗ ಒಂದು 8 ದಿವಸ ಆಯಿತು. ಇವತ್ತು ಆ ಪೀಠದಲ್ಲಿ ಇರ್ತಕ್ಕಂಥ ಸ್ವಾಮೀಜಿಯವರಿಗೆ ತಾವು ಹೇಳ್ದಂಗೆ ಒಂದು ಈ ಕಿಟಳೆಯನ್ನು ಕೊಡ್ತಾ ಇದ್ದಾರೆ. ಸಮಾಜ ಗಮನಿಸ್ತಾ ಇದೆ, ಸಮಾಜದ ಪ್ರಮುಖರು ಗಮನಿಸ್ತಾ ಇದ್ದಾರೆ. ಅದನ್ನೊಂದು ಒಳ್ಳೆಯ ತೀರ್ಮಾನ ತಗೊಂಡು ಸಮಾಜವನ್ನು ಒಳ್ಳೆಯ ದಿಕ್ಕಿನೊಳಗೆ ನಡೆಸಲಿಕ್ಕೆ ಎಲ್ಲ ಹಿರಿಯರು ನಿರ್ಣಯ ತಗೊಳ್ತಾರೆ.
ಅಲ್ಲ, ನಿಮ್ಮ ನಿರ್ಧಾರ ಏನು ಸರ್?
ಕೀಟಳೆ ಅಂದ್ರೆ ಸರ್.
ಅವ್ರು ಹಂಗೆ ಹೇಳಿದ್ರ?
ನಾಯಿ ಬೊಗಳಿದ್ರ ದೇವಲೋಕ ಹಾಳಾಗಂಗಿಲ್ಲ. ಯಾರೋ ಒಬ್ರು ಎಲ್ಲೇ ಕುಂತ್ಕೊಂಡು ನಾ ಪೀಠ ಮಾಡೀನಿ, ಕಾಶ್ಯಪ್ಪಂದು ಒಬ್ಬತ್ತಂದಲ್ಲ ಪೀಠ, ಇಡೀ ಎಲ್ಲ ಕರ್ನಾಟಕ ರಾಜ್ಯದ Panchamasali ಸಮಾಜದ ಎಲ್ಲ ಕೂಡಿ ಕಟ್ಟಿದಂಥ ಈ ಸಮಾಜ ಇದು.
ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಯಾರೋ ಒಬ್ಬತ್ತ ಕಾಶ್ಯಪ ಕುಂತ್ಕೊಂಡು ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಂಗಿಲ್ಲ. ಇದು ಇಡೀ ಸಮಾಜ ಸ್ವಾಮಿಗಳ ಹಿಂದ ಆತ ಏನೋ ಒಂದು ಬಿಲ್ಡಿಂಗ್ ಕಟ್ಕೊಂಡು ಅದನ್ನ ಕಿಲಿ ಹಾಕ್ಕೊಂಡು ಏನೋ ಮಾಡ್ತೀನಂದ್ರೆ ಇದು ಸಮಾಜ ಇಲ್ಲ. ಇಂಥವು 100 ಮಠ ಕಟ್ತೀವಿ ನಾವು. ಇಡೀ ರಾಜ್ಯದ ಜನತೆ ಎಚ್ಚರಾಗಿದ್ದೀವಿ.
ಕಾಶಪ್ಪನ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ತೀವಿ. ಆತ ಏನು ಸಂಬಂಧ ಇಲ್ಲ, ವೈಯಕ್ತಿಕವಾಗಿ ತಂದಂತ ತಿಳ್ಕೊಂಡನ, ಇದು ತಪ್ಪು. ಮೊದಲು ತನ್ನ ಪ್ರಜ್ಞೆಯನ್ನು ಬೆಳೆಸುವನ್ನು, ಮೊದಲು ಸಮಾಜದ ಬಗ್ಗೆ ಮಾತಾಡ್ಬೇಕಾದ್ರೆ, ಸ್ವಾಮಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ತಾನು ಏನು ಅನ್ನೋದನ್ನು ಪ್ರಜ್ಞೆ ಬೆಳೆಸ್ಕೊಳ್ಳಿ. ಮೊದಲು ಪ್ರಜ್ಞೆ ಇಲ್ಲದೆ ಏನೇನೋ ಮಾತಾಡ್ತಿದ್ದಾನ, ಅದು ಪ್ರಜ್ಞೆ ಬೆಳೆಸುವಂತ ಹೇಳ್ರತ್ತಗ.
ಅಲ್ಲ, ಸಮಾಜದ ಟ್ರಸ್ಟ್.